ತಮ್ಮೆಲ್ಲರಿಗೂ S B S clips ನ್ಯೂಸ್ಗೆ ಸ್ವಾಗತ. ಇವತ್ತು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ಕು ಕುಷ್ಠರೋಗ. ಕುಷ್ಠರೋಗ ಅಂದರೆ ಏನು, ಯಾವ ರೀತಿ ಹರಡುತ್ತೆ, ಅದಕ್ಕೆ ಟ್ರೀಟ್ಮೆಂಟ್ ಏನು, ಬಂದ ಬರದೇ ಇದ್ದಾಗೆ ಹೇಗೆ ಮುನ್ನೆಚ್ಚರಿಕೆ ತಗೋಬೇಕು, ಇದ್ರ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಕುಷ್ಠರೋಗದ ಬಗ್ಗೆ ಮಾಹಿತಿ. ಹ್ಯಾನ್ಸನ್ಸ್ ಕಾಯಿಲೆ ಎಂದು ಕರೆಯಲ್ಪಡುವ ಕುಷ್ಠರೋಗವು ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಎಂಬ ಬ್ಯಾಕ್ಟೀರಿಯಾದಿಂದ ಉಂಟಾಗುವ ದೀರ್ಘಕಾಲದ ಸಾಂಕ್ರಾಮಿಕ ರೋಗವಾಗಿದೆ. ಅಂದರೆ ಇದೊಂದು ಬ್ಯಾಕ್ಟೀರಿಯಾಯಿಂದ ಬರುವಂತಹ ರೋಗ. ಮೇನಾಗಿ ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಅನ್ನೋ ಒಂದು ಬ್ಯಾಕ್ಟೀರಿಯಾಯಿಂದ ಬರುತ್ತೆ. ಇದು ಪ್ರಾಥಮಿಕವಾಗಿ ಚರ್ಮ, ಬಾಹ್ಯ ನರಗಳು ಮತ್ತು ಕೆಲವೊಮ್ಮೆ ಕಣ್ಣುಗಳ ಮೇಲೆ ಪ್ರಭಾವ ಬೀರುತ್ತದೆ. ಯಾವ್ಯಾವ್ದು ಎಫೆಕ್ಟ್ ಆಗುತ್ತೆ? ಚರ್ಮ, ಬಾಹ್ಯ ನರಗಳು ಮತ್ತು ಕಣ್ಣುಗಳು. ಸೋಂಕಿತ ವ್ಯಕ್ತಿಯ ಮೂಗು ಮತ್ತು ಬಾಯಿಂದ ಹನಿಗಳ ಮೂಲಕ ಹರಡುತ್ತದೆ. ಯಾರಾದರೂ ಕೆಮ್ಮಿದಾಗ ಹನಿಗಳು ಬರುತ್ತಲ್ಲ, ಅದರಿಂದ ಈ ಕಾಯಿಲೆ ಹರಡುತ್ತದೆ. ಕುಷ್ಠರೋಗದ ಲಕ್ಷಣಗಳು ಏನೇನು ಅಂದರೆ, ಚಾಮ್ ಚರ್ಮದ ಮೇಲೆ ತಿಳಿ ಬಿಳಿ ತಾಮ್ರವರ್ಣದ ಮಚ್ಚೆ. ಚರ್ಮದ ಮಚ್ಚೆಗಳು ಸಾಮಾನ್ಯವಾಗಿ ಚಪ್ಪಟೆಯಾದ ತೆಳು ಅಥವಾ ಕೆಂಪು ಕಲೆಗಳು. ಸ್ಪರ್ಶ ಅಥವಾ ನೋವಿಗೆ ಸ್ವಲ್ಪ ಕಡಿಮೆ ಸ್ಪರ್ಶ ಅಥವಾ ಸ್ಪರ್ಶರಹಿತ ಚರ್ಮದ ಮಚ್ಚೆಗಳು. ಚರ್ಮವು ದಪ್ಪ ಮತ್ತು ಗಟ್ಟಿಯಾಗಿರುತ್ತದೆ. ಪೀಡಿತ ಪ್ರದೇಶಗಳಲ್ಲಿ ಕೂದಲು ಉದುರುವುದು, ಚರ್ಮದ ಮೇಲೆ ಗಂಟು, ನೋವುರಹಿತ ಮುಖ ಅಥವಾ ಕಿವಿ ಕಿವಿಯ ಆಲೆಗಳ ಮೇಲೆ ಗಂಟುಗಳ ಬೆಳವಣಿಗೆ, ಕಾಲುಗಳ ಅಡಿಯಲ್ಲಿ ಹುಣ್ಣು ರಚನೆಯು ನೋವು ನೋವು ರಹಿತವಾಗಿರಬಹುದು. ಕೆಲವೊಮ್ಮೆ ಕಣ್ಣಿನ ಉಬ್ಬುಗಳ ನಷ್ಟ, ಮೂಗಿನ ಆಕಾರದಲ್ಲಿ ಬದಲಾವಣೆ. ಒಬ್ಬ ಕುಷ್ಠರೋಗ ಬಂದಿದ್ದಾನೆ ಅಂತ ಕಂಡುಹಿಡಿಯೋದು ಹೇಗೆ ಅಂತ ತಿಳ್ಕೊಳ್ಳೋದಾದರೆ ಮೇಜರಾಗಿ ಬರುವಂಥದ್ದು ಇಷ್ಟೇ. ಮೊದಲನೇದಾಗಿ ಎಫೆಕ್ಟ್ ಆಗೋದು ಚರ್ಮ, ಮಚ್ಚೆಗಳಿರ್ತವೆ, ಅದಕ್ಕೆ ಯಾವುದೇ ಸ್ಪರ್ಶ ಜ್ಞಾನ ಇರೋದಿಲ್ಲ, ಅಲ್ಲಿ ಯಾವುದೇ ಕೂದಲು ಬೆರೆಯೋದಿಲ್ಲ, ಬೆವರೋದಿಲ್ಲ. ನಂತರ ಕಣ್ಣುಗಳ ಮೇಲೆ, ಕಿವಿಯ ಮೇಲೆ ಮತ್ತು ಪಾದಗಳ ಅಡಿಯಲ್ಲಿ ಹುಣ್ಣುಗಳ ಆಕಾರದಲ್ಲಿ ಕೂಡ ಬರುತ್ತೆ. ನರಗಳ ಮೇಲೆ ಯಾವ ಥರ ಬರುತ್ತೆ? ಸ್ಪರ್ಶಜ್ಞಾನ ನಷ್ಟ, ಕಡಿಮೆ ಸಂವೇದನೆ, ಸುಡುವ ಮತ್ತು ಜುಮ್ಮೆನು ಸಂವೇದನೆಗಳು ಬರದೇ ಇರೋದು. ಮತ್ತು ನಿಮಗೆ ಹೀಟಾದರೂ ಗೊತ್ತಾಗಲ್ಲ, ಕೋಲ್ಡ್ ಆದರೂ ಕೂಡ ಗೊತ್ತಾಗಲ್ಲ. ಪಾದದ ಅಡಿಯಲ್ಲಿ ವಾಸಿಯಾದ ವಾಸಿಯಾಗದ ಹುಣ್ಣುಗಳು, ಕಾಲ್ಬೆರಳುಗಳು ಮತ್ತು ಕೈಬೆರಳುಗಳು ಸಂವೇದನೆ ನಷ್ಟ, ನೋವಿನ ನವಿರಾದ ವಿಸ್ತರಿತ ನರಗಳು. ಅಂದರೆ ಇಲ್ಲಿ ಫೋಟೋಗಳಿವೆ ನೋಡ್ಕೊಳ್ಳಿ, ಸೋಂಕಿನ ಚಿತ್ರಗಳು, ಮಚ್ಚೆಗಳು ನೋಡ್ತಾ ಇದ್ದೀರಾ ಅನ್ಸುತ್ತೆ ತಾವೆಲ್ಲರೂ. ಈ ಥರ ಬೆನ್ನ ಮೇಲಿದೆ ನೋಡಿ, ಬೆಳ್ಳಿ ಇರುತ್ತೆ, ತಾಮ್ರ ಬಣ್ಣದಲ್ಲಿರುತ್ತೆ, ಮತ್ತು ಅದರ ಮೇಲೆ ಬೆವರೋದಿಲ್ಲ, ಕೂದಲು ಬರೋದಿಲ್ಲ, ಯಾವುದೇ ಕೂಡ ಸ್ಪರ್ಶ ಜ್ಞಾನ ಇರೋದಿಲ್ಲ. ಕುಂಡಿಯ ಮೇಲಿದೆ, ಇಲ್ಲಿ ಬೆನ್ನಿದೆ, ಇಲ್ಲಿ ಕಾಲು ಬೆರಳಿದೆ, ಕಣ್ಣತ್ರ ಇದೆ, ಮುಖ, ಕಿವಿಯ ಆಲೆ, ಬೆರಳು ತಿಂದೋಗುತ್ತೆ. ಮೇಜರಾಗಿ ಕುಷ್ಠರೋಗದಲ್ಲಿ ಸಾವು ಬರೋದಿಲ್ಲ, ಆದರೆ ವ್ಯಕ್ತಿಯ ಅಂಗಾಂಗಗಳು ನಶಿಸುತ್ತಾ ಹೋಗುತ್ತದೆ.
ಕುಷ್ಠರೋಗದಲ್ಲಿ ಎರಡು ವಿಧ ಇದೆ, ಒಂದು ಪಾಸಿಬ್ಯಾಸಿಲರಿ, ಒಂದು ಮಲ್ಟಿ ಬ್ಯಾಸಿಲರಿ. ಪಾಸಿಬ್ಯಾಸಿಲರಿ ಅಂದರೆ ಒಂದರಿಂದ ಐದು ಮಚ್ಚೆಗಳು, ಮಲ್ಟಿ ಬ್ಯಾಸಿಲರಿ ಅಂದರೆ ಐದಕ್ಕಿಂತ ಹೆಚ್ಚು ಮಚ್ಚೆಗಳು. ಮತ್ತು ನರಗಳ ಏನು ಇನ್ವಾಲ್ವ್ಮೆಂಟ್ ಇದೆ ಅದು ಕೂಡ ಪಾಸಿಬ್ಯಾಸಿಲರಿ ಒಂದು ಮಾತ್ರ, ಒಂದಕ್ಕಿಂತ ಹೆಚ್ಚು ಆಗುವಂಥದ್ದು ಮಲ್ಟಿ ಬ್ಯಾಸಿಲರಿ ಮಾತ್ರ. ಯಾವ ಥರ ಕಂಡುಹಿಡಿಯೋದು ಅಂದರೆ ಚರ್ಮದ ಬಯಾಪ್ಸಿ, ಸ್ಕಿನ್ ಬಯಾಪ್ಸಿ ಮಾಡೋವಂಥದ್ದು, ಇನ್ನೊಂದು ಸ್ಕಿ ಸ್ಪ್ಲಿಟ್ ಸ್ಕಿನ್ ಸ್ಮಿಯರ್ ಅಂತೇಳಿ. ಕುಷ್ಠರೋಗದಿಂದ ಯಾವುದೇ ಅಂಗಾಂಗಗಳು ಪ್ರಭಾವಿತವಾಗಿ ನಿರ್ಧರಿಸಲು ಕೆಳಗಿನ ಪರೀಕ್ಷೆಗಳನ್ನು ಸಹ ನಿರ್ವಹಿಸಬಹುದು. ಕುಷ್ಠರೋಗ ಬಂದ ಮೇಲೆ ಬ್ಲಡ್ಡಲ್ಲಿ ಕೂಡ ಚೇಂಜಸ್ ಆಗುತ್ತೆ. ಅದಕ್ಕೆ ಸಿ ಬಿ ಸಿ ಪರೀಕ್ಷೆ, ಯಕೃತ್ತಿನ ಕಾರ್ಯ ಪರೀಕ್ಷೆ, ಲಿವರ್ ಫಂಕ್ಷನ್ ಟೆಸ್ಟ್, ಕ್ರಿಯಾಟಿನಿನ್ ಪರೀಕ್ಷೆ, ನಯ ನರ ಬಯಾಪ್ಸಿ, ನರವಹನ ವೇಗ ಪರೀಕ್ಷೆ. ಇದಿಷ್ಟು ಕುಷ್ಠರೋಗನ ಕಂಡುಹಿಡಿಯುವಂಥದ್ದು. ಕುಷ್ಠರೋಗಕ್ಕೆ ಮೊದಲು ಪರಿಣಾಮಕಾರಿ ಔಷಧ ಪ್ರೋಮಿನ್ ಸಾವಿರದ ಒಂಬೈನೂರ ನಲವತ್ತರ ದಶಕದಲ್ಲಿ ಲಭ್ಯವಾಯಿತು. ಸಾವಿರದ ಒಂಬೈನೂರ ಐವತ್ತರ ದಶಕದಲ್ಲಿ ಡ್ಯಾಪ್ಸೋನ್ ಅನ್ನು ಪರೀಕ್ಷಿಸಲಾಯಿತು. ಸಾವಿರದ ಒಂಬೈನೂರ ಅರವತ್ತು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಮತ್ತಷ್ಟು ಪರಿಣಾಮಕಾರಿಯಾದ ಆ್ಯಂಟಿ ಆ್ಯಂಟಿ ಲೆಪ್ರಸಿ ಔಷಧಗಳ ಹುಡುಕಾಟವು ಕ್ಲೋಫಜಮಿನ್ ಮತ್ತು ರಿಫಾಂಪಸಿನ್ ಬಳಕೆಗೆ ಕಾರಣವಾಯಿತು. ನಂತರ ಭಾರತೀಯ ವಿಜ್ಞಾನಿ ಶಾಂತಾರಾಮ್ ಇವಾಲ್ಕರ್ ಮತ್ತು ಅವರ ಸಹೋದ್ಯೋಗಿಗಳು ರಿಫಾಂಪಸಿನ್ ಮತ್ತು ಡ್ಯಾಪ್ಸೋನ್ ಬಳಸಿ ಸಂಯೋಜಿತ ಚಿಕಿತ್ಸೆಯನ್ನು ರೂಪಿಸಿದರು. ಇದು ಬ್ಯಾಕ್ಟೀರಿಯಾದ ಪ್ರತಿರೋಧವನ್ನು ತಗ್ಗಿಸುವ ಉದ್ದೇಶದಾಗಿದೆ. M D T multi drug therapy ಅಂತ ಕರಿತೀವಿ. ಎಲ್ಲ ಮೂರು ಔಷಧಿಗಳ ಸಂಯೋಜನೆ ಮೊದಲ ಬಾರಿಗೆ ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಶಿಫಾರಸು ಮಾಡಿತು. ಕುಷ್ಠರೋಗದ ಚಿಕಿತ್ಸೆ ಯಾವ ಥರ ಅಂದರೆ ಎಮ್ ಡಿ ಟಿ ಇಲ್ಲಿ ಹೇಳ್ದೆ ಅಲ್ವ ಹಿಂದ್ಗಡೆ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ಬಂತು ಅಂತ. ಈ ಎಮ್ ಡಿ ಟಿ ಥೆರಪಿಲಿ ಯಾವ ಥರ ಕೊಡ್ತಾರೆ ಅಂದರೆ, ಕುಷ್ಠರೋಗವು ಬ್ಯಾಕ್ಟೀರಿಯಾದ ಕಾಯಿಲೆ ಆದ್ದರಿಂದ ಕುಷ್ಠರೋಗ ಪ್ರತಿ ಅವಲಂಬಿಸಿ ಆರು ತಿಂಗಳು ಅಥವಾ ಹನ್ನೆರಡು ತಿಂಗಳು. ಈ ಹಿಂದೆ ಹೇಳಿದ್ದೆ ಯಾವ್ಯಾವ ಟೈಪ್ ಇದೆ ಅಂತ, ಪಾಸಿಬೇಸಿಲರಿ ಅಥವಾ ಮಲ್ಟಿಬೇಸಿಲರಿ. ಪಾಸಿಬೇಸಿಲರಿ ಆದರೆ ಆರು ತಿಂಗಳು, ಮಲ್ಟಿಬೇಸಿಲರಿ ಆದರೆ ಹನ್ನೆರಡು ತಿಂಗಳು ಚಿಕಿತ್ಸೆ ನೀಡ್ತಾರೆ. ಡಿಫ್ರೆನ್ಸ್ ಏನಿದೆ, ಎಮ್ ಬಿ ಮಲ್ಟಿ ಬೆಸಿಲರಿ ಆದರೆ ರಿಫ್ಯಾಂಪಸಿನ್, ಡ್ಯಾಪ್ಸಿನ್, ಕ್ಲೋಫಜಮೈನ್ ಇಷ್ಟು ಕೂಡ ಇನ್ವಾಲ್ವ್ ಆಗುತ್ತೆ. ಪಾಸಿಬೇಸಿಲರಿ ಆದರೆ ರಿಫ್ಯಾಂಪಸಿನ್ ಮತ್ತು ಡ್ಯಾಪ್ಸಿನ್, ಕ್ಲೋಫಜಮೈನ್ನ ಬಿಟ್ಬಿಡ್ತೀವಿ. ಈ ಕ್ಲಾಸಿಫಿಕೇಷನ್ ಇರುವಂಥದ್ದು ಅಡಲ್ಟು ಮತ್ತು ಚಿಲ್ಡ್ರನ್ಗೆ. ಇಲ್ಲಿ ನೋಡ್ಕೋಬೋದು ಡಿಫ್ರೆನ್ಸ್ ಇದೆ ಮಾತ್ರೆಗಳ ಕಲರಲ್ಲಿ ಅಥವಾ ಅದರ ಕಾಂಪೋಸಿಷನ್ನಲ್ಲಿ. M B P leprosy, P B leprosy, ಅದೇ ಥರ M B leprosy, P B leprosy. ಇದು ಚೈಲ್ಡ್ಗೆ ಕೆಳಗಡೆ ಅಂಥದ್ದು, ಮೇಲ್ಗಡೆ ಇದು ಅಡಲ್ಟ್ಸ್ಗೆ.
ಮನೆ ಚಿಕಿತ್ಸೆ ಯಾವ ಥರ ಕೊಡುವಂಥದ್ದು ಅಂದರೆ, ಕಣ್ಣುಗಳನ್ನು ಧೂಳು, ಕಠಿಣ ಸೂರ್ಯನ ಬೆಳಕು ಮತ್ತು ಶುಷ್ಕತೆಯಿಂದ ರಕ್ಷಿ ರಕ್ಷಿಸಿ. ಕಣ್ಣುಗಳಿಗೆ ಏನಾರು ಎಫೆಕ್ಟ್ ಆದರೆ ಸಾಧ್ಯ ಆದಷ್ಟು ಡ್ರೈ ಆಗದಂಗೆ ನೋಡ್ಕೊಳ್ಳುವಂಥದ್ದು. ಕೈ ಮತ್ತು ಪಾದಕ್ಕಾದರೆ ಪ್ರತಿದಿನ ಮಸಾಜ್ ಮಾಡುವಂಥದ್ದು ಉಗುರು ಬೆಚ್ಚಗಿನ ನೀರಿನಲ್ಲಿ. ಸೆಲ್ಫ್ ಕೇರ್ ಫಾರ್ ಫುಟ್ ನೋಡಿ ಇದೆ, daily inspection, soaking in water, apply oil, bandaging, protective footwear. Self care for hands, daily inspection, soaking in water, apply oil, bandage, protective measures. ಕಾಲ್ಗೂ ಕೈಗೂ ಸೇಮ್ ಇದೆ. ಕಣ್ಣಿಗಾದರೆ ಕಣ್ ಕನ್ನಡಿಯಲ್ಲಿ ನೋಡ್ಕೊಳ್ಳಿ, ಕಣ್ಣನ್ನು ತೊಳೀರಿ, ಕಣ್ಣನ್ನು ಮುಚ್ಚಿ, ಡೈಲಿ ಎಕ್ಸಸೈಸ್ ಮಾಡುವಂಥದ್ದು ಕಣ್ಣಿಗೆ. ರೀಕನ್ಸ್ಟ್ರಕ್ಟಿವ್ ಸರ್ಜರಿ, ಈಗ ಹೇಳ್ದೆ ಅಲ್ಲ ಎಫೆಕ್ಟ್ ಆಗುತ್ತೆ ಅಂತೇಳಿ. ಎಫೆಕ್ಟ್ ಆದರೆ ಅವ್ರನ್ನ ಕೆಲವೊಂದು ಸಾರಿ ಯಾರ್ಯಾರಿಗೆ ಕೆಲವೊಂದು ಸರಿ ಎಫೆಕ್ಟ್ ಆಗಿರುತ್ತೆ ಅವ್ರಿಗೆ ಕೈನ ಮತ್ತೆ ಮೂಮೆಂಟ್ನ ಮಾಡುವಂಥ ಕೂಡ ಅವಕಾಶ ಇದೆ. ಅದಕ್ಕೆ ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಅಂತ ಹೇಳ್ತಾರೆ. ಕುಷ್ಠರೋಗದ ಮುಂಜಾಗೃತಾ ಚಿಕಿತ್ಸೆ ಅಂದರೆ ಪಿ ಇ ಪಿ ಅಂತ ಹೇಳ್ತಿ ಕೊಡ್ತಾರೆ, ಪೋಸ್ಟ್ ಎಕ್ಸ್ಪೋಜರ್ ಪ್ರೊಫೈಲಾಕ್ಸಿಸ್. ಇದು ತೂಕದ ಮೇಲೆ ನೀಡಲಾಗತ್ತೆ. ಮೂವತ್ತೈದು ಕೆ ಜಿ ಮೇಲೆ ಆರುನೂರು ಎಮ್ ಜಿ, ಇಪ್ಪತ್ತರಿಂದ ಮೂವತ್ತೈದವರೆಗೂ ನಾನ್ನೂರೈವತ್ತು ಎಮ್ ಜಿ, ಇಪ್ಪತ್ತು ಕೆ ಜಿ ಒಳಗೆ ಪ್ರತಿ ಕೆ ಜಿಗೆ ಹತ್ತರಿಂದ ಹದಿನೈದು ಎಮ್ ಜಿ. ಇದಿಷ್ಟು ಕುಷ್ಠರೋಗದ ಬಗ್ಗೆ ಇರೋ ನಮ್ಮನೆ ಮಾಹಿತಿ. ಮತ್ತೊಂದಷ್ಟು ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.